ಭಾರತೀಯರೇ, ಕ್ಷೇಮ ಮಾರ್ಗಕ್ಕೆ ಸ್ವಾಗತ. ಮೊನ್ನೆ ಕಾಶ್ಮೀರದಲ್ಲಿ ಯಾತ್ರಿಕರನ್ನು ಗುಂಡಿಟ್ಟು ಕೊಂದ ಇಸ್ಲಾಂ ಟೆರರಿಸ್ಟ್ಗಳ ಹಿಂದಿರುವ ಭಾರತದ ಶತ್ರುಗಳ ಉದ್ದೇಶವು ಆರ್ಟಿಕಲ್ 370ನ್ನು ತೆಗೆದುಹಾಕಿದ್ದರಿಂದ ಯಾವುದೇ ಪ್ರಯೋಜನವಿಲ್ಲ ಅಂತ ಭಾರತದಲ್ಲಿ ಬಿಜೆಪಿಯೇತರ ಪಕ್ಷದವರಿಂದ ಹೇಳಿಸುವುದೇ ಆಗಿದೆ ಅನ್ನುವುದರಲ್ಲಿ ಸಂಶಯವಿಲ್ಲ. ಹಿಂದೂಗಳನ್ನು ನಿರ್ದಯವಾಗಿ ಕೊಂದವರಿಗೆ ಸ್ವರ್ಗದಲ್ಲಿ 70 ಕನ್ಯೆಯರೊಂದಿಗೆ ವಿಹರಿಸುವ ಭಾಗ್ಯ ಲಭಿಸಿತು ಅಂತ ಹುಚ್ಚು ನಾಯಿಗಳು ಬೊಗಳುತ್ತಿವೆ ಮತ್ತು ಈ ಕುಕೃತ್ಯವನ್ನು ಅತ್ಯಂತ ಸಂಭ್ರಮದಿಂದ ಕೇಕ್ ಕತ್ತರಿಸಿ ಆಚರಿಸಿದ ಬಗ್ಗೆ ಅಲ್ಲಲ್ಲಿ ವರದಿಯಾಗುತ್ತಿವೆ. ಕೇಕ್ಗೂ ಇಸ್ಲಾಂಗೂ ಏನು ಸಂಬಂಧ? ಕಾಶ್ಮೀರದಲ್ಲಿ ನಡೆದಿರುವ ಈ ಘೋರ ದುರಂತದ ಬಗ್ಗೆ ಅಲ್ಲೊಬ್ಬ ಇಲ್ಲೊಬ್ಬ ಮುಸ್ಲಿಂ ನಾಯಕರು ತಮ್ಮ ದುಃಖವನ್ನು ವ್ಯಕ್ತಪಡಿಸಿ ಮಾತನಾಡುತ್ತಾ ಭಯೋತ್ಪಾದಕರಿಗೆ ಧರ್ಮ ಜಾತಿ ಇಲ್ಲ ಅಂತ ಹೇಳುತ್ತಿದ್ದಾರಾದರೂ ಅವರ ಮಾತನ್ನು ಯಾರೂ ನಂಬಲಾರರೆಂಬ ಬಗ್ಗೆ ಅವರಿಗೆ ತಿಳಿದಿದೆಯೋ ಇಲ್ಲವೋ. ಭಯೋತ್ಪಾದಕರು ಸುನ್ನಿಗಳೇ ಆಗಿರುತ್ತಾರೆ, ಶಿಯಾ ಮುಸ್ಲಿಮರನ್ನೂ ಹತ್ಯೆ ಮಾಡುತ್ತಾರೆ ಅಂದ ಮಾತ್ರಕ್ಕೆ ಮುಸ್ಲಿಮರನ್ನೂ ಬಿಟ್ಟಿಲ್ಲ ಅಂತ ಹೇಳಿಕೆ ಕೊಟ್ಟರೆ ನಂಬಿಬಿಡುವ ಮೂರ್ಖರು ಹಿಂದೂಗಳಲ್ಲ. ಕ್ರಿಶ್ಚಿಯನ್ನರನ್ನು ಹತ್ಯೆಗೈಯುವ ಭಯೋತ್ಪಾದಕರಲ್ಲಿ ಯಾರೊಬ್ಬರೂ ಶಿಯಾಗಳಿರುವುದಿಲ್ಲ ಅಂತ ವರದಿಗಳು ಹೇಳುತ್ತಿವೆ. ಯಾತ್ರಿಕರಿಂದಲೇ ಕಾಶ್ಮೀರದ ಮುಸ್ಲಿಮರ ಬದುಕು ಸಾಗುತ್ತದೆ. ಹೀಗಾಗಿ ಕಾಶ್ಮೀರದ ಮುಸ್ಲಿಮರು ಬದುಕುಳಿದ ಯಾತ್ರಿಕರ ಸಹಾಯಕ್ಕೆ ಬಂದಿದ್ದರೆ ಅದರಲ್ಲೇನು ವಿಶೇಷವಿಲ್ಲ. ಒಡೆದು ಛಿದ್ರವಾಗಿರುವ ಹಿಂದೂಗಳ ಮತಗಳನ್ನು ತಾತ್ಸಾರ ಮಾಡಿ ಮುಸ್ಲಿಂ ಮತಗಳನ್ನೇ ಅವಲಂಬಿಸಿ ರಾಜಕೀಯ ಅಧಿಕಾರದ ಗದ್ದುಗೆಗೆ ಏರಬಯಸುವ ಅಖಿಲೇಶ್ನಂಥ ನಾಯಕರು ಎಲ್ಲಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ತಮ್ಮನ್ನು ತಿರಸ್ಕರಿಸುವರೋ ಅಂತ ಹೆದರಿ ಕಾಶ್ಮೀರದ ಘಟನೆಯನ್ನು ರಾಜಕೀಯ ಉದ್ದೇಶಕ್ಕೆ ಬಳಸಿಕೊಳ್ಳಬಾರದು ಅಂತ ಹೇಳಿಕೆ ಕೊಟ್ಟಿದ್ದಾರೆಯೇ ಹೊರತು ಭಯೋತ್ಪಾದಕರ ಕೃತ್ಯವನ್ನು ತೀವ್ರವಾಗಿ ಖಂಡಿಸುವುದನ್ನು ಬದಿಗಿಟ್ಟಿದ್ದಾರೆ. ಅಖಿಲೇಶನ ಅಣ್ಣ ತಮ್ಮಂದಿರ ಪೈಕಿ ಕರ್ನಾಟಕ ಸರ್ಕಾರದ ಸಚಿವರೊಬ್ಬರು ಜನಿವಾರದ ಘಟನೆಯ ನೆಪದಲ್ಲಿ ಹಿಜಾಬ್ ಪರವಾಗಿರುವ ತಮ್ಮ ನಿಲುವನ್ನು ಪತ್ರ ಮುಖೇನ ಬಹಿರಂಗಪಡಿಸಿರುವುದನ್ನು ಸಾಮಾಜಿಕ ಜಾಲತಾಣದಲ್ಲಿ ನೋಡುತ್ತಿದ್ದೇವೆ. ಹಿಂದೂಗಳನ್ನು ಕೊಂದರೆ 70 ಕನ್ಯೆಯರ ಸುಖ ಮತ್ತು ಪ್ರತಿಯೊಂದು ಶವಕ್ಕೆ ಇಂತಿಷ್ಟು ಲಕ್ಷ ಹಣ ಅಂತ ನಿಗದಿಪಡಿಸಲಾಗಿದೆಯಂತೆ. ಆ ಹಣಕ್ಕಾಗಿಯೇ ಶವದ ಲೆಕ್ಕವಿಡಲು ಕ್ಯಾಮರಾ ಅಳವಡಿಸಲಾದ ಜಾಕೆಟ್ ತೊಟ್ಟು ಬಂದು ಗುಂಡಿಕ್ಕಿ ಕೊಂದಿದ್ದಾರೆ. ಪಾಕಿಸ್ತಾನದ ಬಳಿ ತಿನ್ನಲು ಅನ್ನವಿಲ್ಲ. ಪಾಪಕೃತ್ಯಕ್ಕೆ ಪ್ರೇರಿಸುವ ದುಷ್ಟರಾಷ್ಟ್ರಗಳಿಂದ ಎಸೆಯಲ್ಪಡುವ ಎಂಜಲನ್ನೇ ತಿಂದು ಬದುಕುತ್ತಿರುವ ಹರಾಂಕೋರ ರಾಷ್ಟ್ರ ಪಾಕಿಸ್ತಾನ.
ಅದು ಭಯೋತ್ಪಾದಕರಿಗೆ ಗನ್ ಹಣ ಪೂರೈಸುತ್ತದೆ ಅಂದರೆ ನಂಬುವುದಾದರೂ ಹೇಗೆ? ಹಣ ಪೂರೈಸುವ ರಾಷ್ಟ್ರ ಅಥವಾ ಸಂಸ್ಥೆಯ ನೆಲೆಯನ್ನು ಬಹಿರಂಗಗೊಳಿಸಿ ಧ್ವಂಸ ಮಾಡದೆ ಏನೂ ಪ್ರಯೋಜನವಿಲ್ಲ. ಪಾಕಿಸ್ತಾನವು ತಾನು ಬದುಕಲಿಕ್ಕೆ ಭಯೋತ್ಪಾದನೆಯನ್ನೇ ಬೆಳೆಸುವುದನ್ನು ಮುಖ್ಯ ಉದ್ಯೋಗವನ್ನಾಗಿಸಿಕೊಂಡಿದೆ ಅನ್ನುವುದಂತೂ ನಿಜ. ಪಾಕಿಸ್ತಾನವೆಂಬ ನಿಗ್ಗಿನ ಮುಳ್ಳನ್ನು ಬೇರು ಸಮೇತ ಕಿತ್ತೆಸೆಯುವುದು ಸಾಧ್ಯವೇ? ಅಸಾಧ್ಯವೆಂದರೆ ಎಷ್ಟು ದಿವಸ ಹೀಗೆ ಹತ್ಯಾಕಾಂಡಗಳಿಗೆ ನಮ್ಮವರನ್ನ ಬಲಿ ಕೊಡಬೇಕು? ಇಸ್ಲಾಂ ಮತಾಂಧರ ಅಟ್ಟಹಾಸಗಳು ಹೆಚ್ಚಾಗಲಿಕ್ಕೆ ಹಿಂದೂಗಳಲ್ಲಿ ಐಕ್ಯತೆ ಇಲ್ಲದಿರುವುದೇ ಕಾರಣ. ಜಾತಿ ಗಣತಿ ಹೆಸರಲ್ಲಿ ಹಿಂದೂಗಳನ್ನೆಲ್ಲ ಒಡೆದು ಆಳಿದ ಕಾಂಗ್ರೆಸ್ ಪಕ್ಷವು ಬ್ರಾಹ್ಮಣರಲ್ಲಿ, ಲಿಂಗಾಯತರಲ್ಲಿ, ಇನ್ನೂ ಅನೇಕ ಪಂಗಡಗಳಲ್ಲಿ ಉಪಜಾತಿಗಳನ್ನು ಗುರುತಿಸಿ ಮುಸ್ಲಿಮರನ್ನು ಮಾತ್ರ ಅಖಂಡವಾಗಿ ಎಣಿಸುತ್ತದೆ. ವಕ್ಫ್ ಕಾಯ್ದೆಯು ತಿದ್ದುಪಡಿಗೊಂಡದ್ದೇ ಒಡಕು ಹುಟ್ಟಿಸುವ ಉದ್ದೇಶದಿಂದ ಅಂತ ಬಿಜೆಪಿಗರ ಮೇಲೆ ವಿಷ ಕಾರುವ ಕಾಂಗ್ರೆಸ್ ಪಕ್ಷವು ನಿರ್ಲಜ್ಜತನಕ್ಕೆ ತಲುಪಲು ಕಾರಣ ಅದಕ್ಕಿರುವ ಅಧಿಕಾರದ ಲಾಲಸೆ. ಭಾರತವು ಆಪತ್ತಿಗೆ ಸಿಲುಕಲು ಭಾರತೀಯರಲ್ಲಿ ಅನೇಕರು ಯಾವ ಯಾವುದೇ ಕಾರಣಕ್ಕೆ ಹಿಂದೂಗಳಲ್ಲ ಅಂತ ಹೇಳಿಕೊಳ್ಳಲು ಹವಣಿಸುತ್ತಿರುವುದು ಒಂದು ಕಾರಣ. ಹಿಂದುತ್ವ ವಿರೋಧಿ ಶಿಕ್ಷಣ ಪಡೆದವರು ಬುದ್ಧಿಜೀವಿಗಳೆಂದು ಬಿಂಬಿಸಿಕೊಂಡು ಭಯೋತ್ಪಾದಕರ ಪರವಾಗಿ ಧ್ವನಿ ಎತ್ತುತ್ತಿರುವುದು ಮತ್ತೊಂದು ಕಾರಣ. ಜಾತಿ ಉಪಜಾತಿಗಳ ನಡುವಿನ ಮಾತ್ಸರ್ಯದಿಂದ ಹಿಂದೂ ಸಮಾಜ ಒಡೆದು ಹೋಗಿದೆ, ಇನ್ನಷ್ಟು ಒಡೆಯುತ್ತಿದೆ ಎಂಬ ಸತ್ಯವು ಹಿಂದೂಸ್ತಾನವನ್ನು ಮತಾಂತರಗೊಳಿಸುವವರಿಗೆ ಅತೀವ ಆನಂದವನ್ನು ಉಂಟು ಮಾಡುತ್ತಿದೆ. ಒಬ್ಬ ಬ್ರಾಹ್ಮಣನು ಇನ್ನೊಬ್ಬ ಬ್ರಾಹ್ಮಣನನ್ನು ನಿನ್ನದು ಯಾವ ಮಠ ಅಂತ ಕೇಳಿ ಮುಂದುವರಿಯುತ್ತಾನೆ. ಇದೆಂಥ ವಿಪರ್ಯಾಸ! ವೈಕುಂಠ ಅಥವಾ ಕೈಲಾಸದಲ್ಲಿ ಕೂಡ ಮಠಗಳ ಶಾಖೆಗಳಿವೆ ಎಂಬ ಭ್ರಮೆ ಅವರದ್ದು. ಇದು ಬ್ರಾಹ್ಮಣರಲ್ಲಿ ಮಾತ್ರವಲ್ಲ, ಎಲ್ಲ ಜಾತಿಗಳಲ್ಲಿಯೇ ಸಮಸ್ಯೆ. ಆ ಸಮಸ್ಯೆಯ ಕಾರಣ ಒಡೆದು ಆಳುವ ನೀತಿಯನ್ನು ಅಳವಡಿಸಿಕೊಂಡಿರುವ ರಾಜಕೀಯ ಪಕ್ಷಗಳ ನೀತಿಗಳು. ಜನಿವಾರವು ಕಣ್ಣಿಗೆ ಬಿದ್ದಾಗ ಜನಿವಾರದಲ್ಲಿ ಕಾಪಿ ಚೀಟಿ ಇದೆಯೋ ಇಲ್ಲವೋ ಅನ್ನುವುದು ತಪಾಸಣೆ ಮಾಡಿದವರಿಗೆ ಗೊತ್ತಿರುವುದಿಲ್ಲವೆಂತಲ್ಲ. ಬ್ರಾಹ್ಮಣ ದ್ವೇಷದ ಮನೋಭಾವನೆಯಿಂದ CET ಬರೆಯದಂತೆ ಮಾಡಿದವನು ಹಿಂದುವೇ. ಜನಿವಾರದಂತಹ ಘಟನೆಗಳು ಇಷ್ಟಲಿಂಗಕ್ಕೂ ಬರಬಹುದೆಂದು ಲಿಂಗವಂತರಾಗಲಿ, ನಾಯಕ, ಕುರುಬ, ಬಡಿಗ, ಕಂಬಾರ, ಕುಂಬಾರ, ಇನ್ನೊಬ್ಬ ಮತ್ತೊಬ್ಬ ಯಾರಾದರೂ ಬ್ರಾಹ್ಮಣರಿಂದ ಜನಿವಾರದ ಘಟನೆಗೆ ಸಂಬಂಧಿಸಿದಂತೆ ಪ್ರತಿಭಟನೆಗಳು ನಡೆಯುತ್ತಿರುವಾಗ ಬೆಂಬಲವನ್ನು ಸೂಚಿಸಿ ಒಂದಾದರೂ ಹೇಳಿಕೆಗಳು ಬಂದಿವೆಯೇ? ಇಷ್ಟರ ಮಟ್ಟಿಗೆ ಹಿಂದೂಗಳನ್ನು ಒಡೆದು ಹಾಕಿದ್ದಾರೆ ರಾಜಕೀಯ ನಾಯಕರು. ತಂದೆಯನ್ನು ಕಳೆದುಕೊಂಡ ಮಗ ಮತ್ತು ತಾಯಿಯು ತಮ್ಮನ್ನೂ ಕೊಲ್ಲುವಂತೆ ವಿನಂತಿಸಿದಾಗ ಮೋದಿಕೋ ಜಾಕೆ ಬೋಲೋ ಅಂತ ಆ ದುರುಳ ಯಾಕೆ ಹೇಳಿದ? ಬಹುಶಃ ಮೋದಿಯವರ ವಿರುದ್ಧವೇ ಭಾರತೀಯರು ನಿಲ್ಲಬೇಕೆಂಬ ದುರುದ್ದೇಶವನ್ನು ಅವನು ಹೊಂದಿರಬೇಕು. ಭಾರತೀಯರು ಮೋದಿಯವರ ವಿರುದ್ಧ ನಿಲ್ಲುವ ಪ್ರಸಂಗವೇ ಬರಲಾರದು. ಅಪ್ಪಟ ದೇಶಪ್ರೇಮಿಯಾದ ಮೋದಿಜಿಯವರು ಹತ್ಯಾಕಾಂಡದಲ್ಲಿ ಜೀವ ಕಳೆದುಕೊಂಡ ಕುಟುಂಬಸ್ಥರಿಗೆ ನ್ಯಾಯ ಸಿಕ್ಕಿತು ಎಂಬುವಷ್ಟರ ಮಟ್ಟಿಗೆ ಕಾರ್ಯಾಚರಣೆ ಮಾಡಿಸುತ್ತಾರೆ ಎಂಬುದರಲ್ಲಿ ಅನುಮಾನವೇ ಬೇಡ. ಇಂದು ನಡೆದ ಕಾರ್ಯಾಚರಣೆಯಲ್ಲಿ ಭಯೋತ್ಪಾದಕರಿಗೆ ಆಶ್ರಯ ನೀಡಿದವನನ್ನು ಮತ್ತು ಒಬ್ಬ ಟೆರರಿಸ್ಟ್ನ ಕಮಾಂಡರ್ನನ್ನು ಹೊಡೆದು ಉರುಳಿಸಲಾಗಿದೆ. ಈ ಕಾರ್ಯಾಚರಣೆಯನ್ನು ನಿರಂತರವಾಗಿಡದೇ ಇದ್ದರೆ, ಅರ್ಥಾತ್ ಯುದ್ಧವನ್ನು ನಿರಂತರವಾಗಿ ಜಾರಿಯಲ್ಲಿಡದಿದ್ದರೆ ಇಂತಹ ದುರ್ಘಟನೆಗಳು ಆಗಾಗ ಮರುಕಳಿಸುತ್ತಲೇ ಇರುತ್ತವೆ. ಅದನ್ನು ತಪ್ಪಿಸಲು ಯುದ್ಧವನ್ನು ಸಾರುವುದಾದರೆ ಇಸ್ರೇಲ್ನಂತೆಯೇ ಯುದ್ಧವನ್ನು ಜಾರಿಯಲ್ಲಿಡಬೇಕಾಗುತ್ತದೆ. ಆಗ ಪೆಟ್ರೋಲ್ ಬೆಲೆ ಲೀಟ್ರಿಗೆ 1000 ರೂಪಾಯಿ ಆಗಬಹುದು, ಈರುಳ್ಳಿ ಬೆಲೆ ಕೆಜಿಗೆ 500 ರೂಪಾಯಿ ಆಗಬಹುದು, ಬೆಳ್ಳುಳ್ಳಿ ಬೆಲೆ ಕೆಜಿಗೆ 1000 ರೂಪಾಯಿ ಆಗಬಹುದು, ಟೊಮ್ಯಾಟೊ ನೋಡಲಿಕ್ಕೂ ಸಿಗದೇ ಇರಬಹುದು. ಆ ರೀತಿಯ ಬೆಲೆ ಏರಿಕೆಯಿಂದ ಆಂತರಿಕ ಕಲಹ, ದಂಗೆ ಭುಗಿಲೆದ್ದು ಉರಿಯುವ ಬೆಂಕಿಗೆ ವಿರೋಧ ಪಕ್ಷಗಳು, ಮತಾಂಧರು ತುಪ್ಪ ಸುರಿಯುವ ಕೆಲಸ ಮಾಡುವುದಿಲ್ಲ ಎಂಬ ನಂಬಿಕೆ ಏನಿದೆ? ಆದ್ದರಿಂದ ಆ ಬಗ್ಗೆ ವಿರೋಧ ಪಕ್ಷಗಳ ಆಶ್ವಾಸನೆ ತೆಗೆದುಕೊಂಡೇ ಯುದ್ಧ ಹೂಡುವುದು Kshema Marga. ಭಾರತದ ಅಭಿವೃದ್ಧಿಯನ್ನು ಸಹಿಸದ ಶತ್ರು ರಾಷ್ಟ್ರಗಳು ಪಾಕಿಸ್ತಾನದ ಬೆಂಬಲಕ್ಕೆ ಇರುತ್ತವೆ ಎಂಬುದನ್ನು ಗಮನದಲ್ಲಿಡಬೇಕು. ಟ್ರಂಪ್ ಅವರ ಟ್ಯಾಕ್ಸ್ ನೀತಿಯಿಂದಾಗಿ ಕುಸಿದಿದ್ದ ಷೇರುಪೇಟೆಯು ಟ್ರಂಪ್ರಿಂದ 90 ದಿನಗಳ ವಿನಾಯಿತಿ ಘೋಷಿಸಿದ್ದರಿಂದ ಚೇತರಿಸಿಕೊಂಡಿತ್ತು. ಪಾಕ್ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಮೋದಿಯವರು ಹೇಳಿದ ನಿನ್ನೆಯಿಂದಲೇ ಕುಸಿಯಲಿಕ್ಕೆ ಆರಂಭಿಸಿದೆ. ಭಾರತದ ಪಶ್ಚಿಮ, ಈಶಾನ್ಯ, ಇತ್ತೀಚೆಗೆ ದಕ್ಷಿಣದಲ್ಲೂ ಹಿಂದೂ ವಿರೋಧಿ ಚಟುವಟಿಕೆಗಳು ಅತ್ಯಂತ ಕ್ರೂರ ಮತ್ತು ಹಿಂಸಾತ್ಮಕ ರೂಪಕ್ಕೆ ತಲುಪಿರುವುದನ್ನು ನೋಡುತ್ತಿದ್ದೇವೆ. ಆಂತರಿಕ ಶತ್ರುಗಳ ನಿರ್ವಹಣೆಯೇ ವಿದೇಶಿ ಶತ್ರುಗಳ ಮೇಲಿನ ಜಯವಾಗಬಲ್ಲದು. ಭವಿಷ್ಯವು ಸ್ಪಷ್ಟವಿಲ್ಲ. ನಾವೀಗ ಅಚ್ಛೇ ದಿನಗಳಲ್ಲಿ ಬದುಕುತ್ತಿದ್ದೇವೆ ಅನ್ನುವುದನ್ನು ಮರೆಯದಿರಿ. ಜೈ ಹಿಂದ್.